ನಿನ್ನ ಗಂಡ ಊರಿಗೆ ಕಳ್ಸದಲ್ಲ, ಮನ್ಯಾಗ ಏನಾದ್ರು ಮಾಡಿ ಊಟ ಮಾಡಿ ಅಲ್ಲೇ ಅಂಗಡಿಯಾಗ ಮಲ್ಕೊ ಅಂತ ಹೇಳಿದೆ. ಅಂಗಡಿಯಾಗ ಮಲ್ಕೊಂಡು ಬೆಳಗ್ಗೆ ಮುಂಬೈಗೆ ಹೋಗಿ ಬರ್ಬೇಕಾದ್ರೆ ಎಂಟು ದಿನ ಬೇಕು. ಅಲ್ಲಿವರೆಗೂ ನೀನೇ ರಾಣಿ, ನಾನೇ ರಾಜ. ಹೌದಲ್ಲ? ಬಾ ಮಾಧುರಿ. ಮತ್ತೆ ಸ್ವಾಮಿಶ್ರೀ ಮನೋರಂಜನೆ
ಚಿಕ್ಕಪ್ಪ ರಾಧೆ ಹಣೆಗೆ ಮಲ್ಲಿಗೆ ಮಾಲೆಯನ್ನ ಮತ್ತೆ ಶೋಭಿಸಲಿ ಮನೋರಂಜನ ಕುಸು.
ಬಸವರಾಜ.
ಹಾ, ಅದೇ ಬಸವರಾಜ, ಹತಭಾಗ್ಯ ಬಸವರಾಜ, ನಿರ್ಭಾಗ್ಯ ಬಸವರಾಜ, ನಾನು ನಿಮ್ಮ ಅಣ್ಣನ ಮಗ ಬಸವರಾಜ. ಯಾಕೆ ಚಿಕ್ಕಪ್ಪ ಮುಖ ಕಪ್ಪಿಟ್ಟಿತ್ತಲ್ಲ? ನಾನು ನಿಮ್ಮ ಜೀವನಕ್ಕೆ ನಾನು ಏನಂತ ಕೇಳು ಬಗೆಯೋದಿಲ್ಲ ಚಿಕ್ಕಪ್ಪ. ಅಲ್ಲ ಚಿಕ್ಕಪ್ಪ, ಅಂತ ಇವಳನ್ನ ಇವಳನ್ನ ನಾನು ಇಷ್ಟಪಟ್ಟಿದ್ದೇನೆ ಅಂತ ಒಂದು ಮಾತು ನೀ ನನಗೆ ಹೇಳಿದ್ರೆ ನಾನೇ ಮುಂದೆ ನಿಂತು ನಿಮ್ಮಿಬ್ಬರು ಮದುವೆ ಮಾಡ್ತಾ ಇದ್ದೇನೆ ಚಿಕ್ಕಪ್ಪ. ಆದ್ರೂ ಯಾಕೆ ಚಿಕ್ಕಪ್ಪ ನನಗೆ ಈ ರೀತಿ ಮೋಸ ಮಾಡಿದ್ರಿ? ರಾಧಾ, ಅದು ಎಂತ ವಯ್ಯಾರದ ಹೆಣ್ಣೆ ನೀನು. ನಾನಿಲ್ಲ ಅಂದ್ರೆ ನಿನಗೆ ಊಟ ಸಿಗೋದಿಲ್ಲ, ನಾನಿಲ್ಲ ಅಂದ್ರೆ ನಿನಗೆ ನಿದ್ದೆ ಬರೋದಿಲ್ಲ, ನಾನಿಲ್ಲ ಅಂದ್ರೆ ನಿನಗೆ ಹೊತ್ತೇ ಹೋಗೋದಿಲ್ಲ. ದ್ವಾಪರಯುಗದ ರಾಧೆ ಶ್ರೀಕೃಷ್ಣ ಪರಮಾತ್ಮನಿಗೆ ಮಾತ್ರ ರಾಧೆ ಆಗಿದ್ರು. ಆದ್ರೆ ನೀನು ನನ್ನ ಚಿಕ್ಕಪ್ಪನಿಗೂ ನನಗೂ ಅರ್ಧ ಅರ್ಧ ಆದ. ನಿನ್ನಂತವರ ಕಂಡ ಬೃಹತ್ತರಿ ರಾಜ ಒಂದು ಮಾತು ಹೇಳಿದ್ದಾನೆ, ಪತ್ನಿ ಪಕ್ಕದಲ್ಲಿ ಮನೆಗೆ ಹಣೆಂದು ಗಾಢ ನಿದ್ರೆ ಹೋಗದಿರ ಮಾನವ, ತಸ್ಮೈ ಜಾಗೃತೋ ಜಾಗೃತ. ಆಶೀರ್ವಾದ ಮಾಡಿ ಮಗನಿಗೆ. ಅಂದು ನನ್ನ ಸ್ನೇಹಿತ ಗುರುರಾಜ ಹೇಳಿದ ಮಾತು ಅಕ್ಷರ ಸಹ ಸತ್ಯ. ನನ್ನ ಸತಿ ಸರಸ್ವತಿ ಸಾಧ್ರಿ. ನಿಮ್ಮಂತವರ ಮಾತು ಕೇಳ್ಕೊಂಡು ನನ್ನ ಹೆಂಡತಿಯನ್ನ ಮನೆಯಿಂದ ಹೊರಗೆ ಹಾಕಿದೆ. ಚಿಕ್ಕಪ್ಪ, ಮತ್ತೆ ಸರಸ್ವತಿಯನ್ನ ನಾನು ಇದೇ ಮನೆಗೆ ಕರ್ಕೊಂಡು ಬರ್ತೀನಿ. ಅವಳು ಈ ಮನೆಗೆ ಬಂದಾಗ ಈ ನಿಮ್ಮ ಹಾಳು ಮುಖ ಈ ಮನೆಯಲ್ಲಿ ಕಂಡ್ರೆ.
ಹೇಸಿಗೆ ತಿನ್ನುವ ನಾಯಿಯಾಗಿ ಅಣ್ಣನ ಮಗ ಬಸವರಾಜನ ಹೆಂಡತಿ ಅಂದರೆ ನನಗೆ ಮಗಳ ಸಮಾನ. ಮಗಳ ಮೇಲೆ ಕಾಮ ದೃಷ್ಟಿ ಬೀರಿದ ನನಗಾವ ಪ್ರಾಯಶ್ಚಿತ್ತ. ಹೌದು, ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ತುರಂತ ಮರಣ, ತುರಂತ.
ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ ಬೆಂಕಿ ರುಚಾಗಿ ಚಾಗಿ ಉರಿ ಉರಿದು ದುಷ್ಟ ಸಂಹಾರಕ್ಕೆ ಸತ್ಯ ಜೈಕಾರಕ್ಕೆ ಪ್ರಾಣ ಒತ್ತೆ ಇಟ್ಟು ಹೋರಾಡುವೆ. ದಿಟ್ಟ ಹೆಜ್ಜೆ ಇಟ್ಟು ಗೆದ್ದ ದಿಚ್ಚಿ ತೊಟ್ಟು ನಡೆಸುವೆ ಅಶ್ವಮೇಧ ಅಶ್ವಮೇಧ ಅಶ್ವಮೇಧ. ಆ, ಆ, ಸೂರ್ಯಚಂದ್ರವೇ ನಿಮ್ಮ ಕಂಗಳು, ಗಿರಿಶೃಂಗವೇ ನಿಮ್ಮ ಅಂಗವ. ಓ, ದಿಕ್ಪಾಲಕರೇ ನಿಮ್ಮ ಕಾಲು, ಮಿಂಚು ಸಿಡಿಲು ನಿಮ್ಮ ವೇಗವು, ಜೀವ ಜೀವದಲ್ಲಿ ಹೋದ
ಹತ್ತಕ್ ಬರ್ತೇವೆ, ಹತ್ತಕ್ಕ. ಹತ್ತಕ್ ಬರ್ತೇವೆ, ಹತ್ತಕ್ಕ. ಹತ್ತಕ್ ಬರ್ತೇವೆ. ಲಾಸ್ಟ್ ಸನ್ನಿವೇಶ ಐತಿ, ಬರತ್ತೇವ್.
ಭಾವ ಭಾವದಲ್ಲಿ ಕರಗಿ ಹೋದ
ಹತ್ತಕ್ ಬರ್ತೇವೆ, ಹತ್ತಕ್ಕ.
ಜೀವಾಶ್ವವೇ ದೂರಾದಯ, ಪ್ರಾಣಾಶ್ವವೇ ಮರ್ಯಾದಯ, ದಿಟ್ಟ ಗೆಜ್ಜೆ ಇಟ್ಟು ಗೆದ್ದ ದಿಚ್ಚಿ ತೊಟ್ಟು ನಡೆಸುವೆ ಅಶ್ವಮೇಧ ಅಶ್ವಮೇಧ ಅಶ್ವಮೇಧ. ಆ.
ಎಲ್ಲದ ನಿಮ್ ಕುದುರೆ ಆಗವಲ್ಲ.
ನಮ್ಮ ಸಾರಥಿ ಬಂದ್ರ ಅಷ್ಟ ಸಾಕು. ಕುದುರೆಯಲ್ಲಿ ಬರ್ತಾವ ನಮ್ಗೆ ಇದ್ದಿದ್ದನ್ನ ಮಾರಿ ಮಾರಿ ನಾವು ಅಡ್ಡಾಡ್ತೀವಿ.
ಹ್ಮ್
ಅದೇನ್ ಕುದುರೆ ಸಿಗ್ತೈತಿ? ಯಾಕ ಭರ್ಜರಿ ತಯಾರಾಗ್ಬಿಟ್ಟಲ್ಲ?
ನಾನ ಇವತ್ತಪ್ಪ ಅವನಿಂದ ಮನೆಗೆ ಬರ್ತೀನಿ ಅಂತ ಹೇಳಿ ಅದಕ್ಕೆ ತಯಾರಿ.
ಹಾ, ನಂದೇನ್ ಕೆಲಸ ಬರ್ಲ ಏನು ಬಾರ್ ಬಂದಾಕಮ್ಮ.
ಏ ಬಾ ಹೊಂಟಲ್ಲ.
ಮತ್ತೇನದ ಏನು ಅಣ್ಣ ಬಂದ ಕೂಡ ತಮ್ಮಂದ ಏನಿರ್ತೈತಿ?
ಹಂಗಲ್ಲ,
ಸುಮ್ಮ ಹೋಗ್ಬಿಡುದ್ ನಾವು, ಯಾವ ಓಣ್ಯಾಗೂ ಸಿಗೋವಲ್ಲ ಅದಕ್ಕೆ.
ಅವನು ಅವನಿಗೆ ಸರ್ಯಾಗಿ ಬುದ್ಧಿ ಕಲಿಸ್ಬೇಕಾಗೈತಿ.
ಹ್ಮ್ ಅದ ಇಬ್ರು ಕೂಡಿ ಬ- ಬುದ್ಧಿ ಕಲ್ಸೋದ್ ಕುಂದ್ರೆ ನಾ ಮತ್ತೆ ಯಾಕೆ ಬೆಳಕಾಗತ್ತನ?
ಅಯ್ಯಯ್ಯ,
ಶಿರ ತಿಂತೇವೆ, ಉಪ್ಪು ತಿಂತೇವೆ.
ನೀನ ಬುದ್ಧಿ ಕಲಿಸ್ಬೇಕು ಅವನಿಗೆ.
ನಾನು
ಇನ್ನೊಂದ್ಸಲ ಹೆಣ್ಮಕ್ಳು ಕಣ್ಣೆತ್ತಿ ನೋಡ್ರಿಬಾರ್ದವ. ಹಂಗ
ಬಂಗಾರು, ಓಪನ್ the door, ಹೊರಗಡೆ ಬಹಳ ಕೋಲ್ಡ್.
ಏ ನಡಿ ಒಳಗ ಇಲ್ಲ, ಒಳಗ ಹೋಗಿ ಒಂದ್ ಚಾದರ್ ತೊಂಬ.
ಬಂದ ಬಿಟ್ಟ ಒಳಗ್
ಹಾ, ಆ ಮಗಂದ ಇವತ್ತು ಅದನ್ನ ಕಟ್ಟ ಮಾಡ್ಬಿಡ್ತೀನಿ.
ಏನು
ಮೂಗು ಮೂಗು ನೀ ಹೋಗಿ ಹೇಳ್ತೀನಿ, ತೊಂಬೋಗ ತೊಂಬೋಗ.
ನೋಡ್ ಮಾರಾಯ, ಕೈ ಶೇಕಾಗಿ ಏನಾರು ಕಟ್ ಮಾಡಿ ನೋಡು.
ಚಂದಾನಿ ನಿನ್ನಾಸಿ ಚಂದಾನಿ ಚಂದಾನಿ
ಅದ್ಯಾವ್ದಕ್ಕೆ ಹೇಳು?
ಇದನ್ನ ಹೊಚ್ಕೊಂಡು ನಾ ಇಲ್ಲಿ ಕುಂತಿರ್ತೀನಿ. ನಿನ್ನ ಗಂಡ ಬಂಡು ಅಲ್ಲ, ಅಥವಾ ಅವ ಪಂಡಿತ್ ಬಂದು ನಿನ್ನ ಗಂಡ ಗುಂಡ ಎಲ್ಲಿ ಅಂತ ಕೇಳಿ ಏನ್ ಹೇಳ್ತಿ?
ನೀನ್ ಕುಂತಾಡ್ರಿ ಅಂತ ಹೇಳ್ತೀನಿ.
ಹೋಗಿ ನನ್ನ ಗಂಡ ದಿಲ್ಲಿ ಹಚ್ಚಕ್ಕ ನಲ್ಲಿ ಬಿಡಕ್ ಹೋಗ್ಯಾನಂತ ಹೇಳು.
ಮತ್ತೇನು ಅನ್ಬೇಕು? ಅವ್ವ, ದಿಲ್ಲಿ ಅಚ್ಚಕ್ಕ.
ಹಾ,
ಯಾಕಲ್ಲಿ ಬಿಡೋರು ಯಾರು ಇದ್ದಿಲ್ಲ ಏನಂದ್ರೆ?
ನನ್ನ ಗಂಡನಂತ ಫೋರ್ಸ್ ಆಗಿ ಬಿಡೋದು ಯಾರಿಲ್ಲ ಅಂತ ಹೇಳು.
ಏ, ತೋರ್ಸ್ಬಿಡ್ತೀಯಲ್ಲ ನೀನು.
ಹ್ಮ್ ಇದು ಏನಂತ ಕೇಳಿ ಅಂತ ಕೇಳ್ತಿ?
ಏನ್ ಹೇಳ್ಬೇಕು?
ಇದು ಸ್ಪ್ರಿಂಗ್ ಅವ್ ನಿಮ್ಮ ಅವನ್ ಕೊಚ್ಚೆ.
ಯಾರ ಒಂದು ಯಾರು?
ಹ್ಮ್ ನಿಮ್ಮ ಒಂದು ನಮ್ಮ ಅವನ್ ಅಲ್ಲ, ಈ ಸ್ಪ್ರಿಂಗ್ ಅವ್ ನಿಮ್ಮ ಅವನ್ ಕೊಚ್ಚ.
ಸ್ಪ್ರಿಂಗ್ ನಿಮ್ಮ ಕುರ್ಚೆ.
ಎಲ್ಲ ಲೂಸ್ ಬಿಡಕತ್ತಿ. ಇಸ್ ಬಿಗಿಡಿಬೇಕು, ರಿಂಗ್ ಲೂಸ್ ಬಿಡ್ಬೇಕು. ಸ್ಪ್ರಿಂಗ್ ಅವ್ ನಿಮ್ಮ ಅವನ್ ಕೊಚ್ಚ.
ಹತ್ತು ವರ್ಷದ ಕೆಲಸ ಅನ್ಬೇಕಲ್ಲ ಅದನ್ನ.
ಅದು ಕೆಡಿಸಿದಾಗ ಸುದ್ದಾಗೋದು ಮತ್ತೆ.
ಸ್ಪ್ರಿಂಗ್ ಅವು ನೀನು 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 ಕುರ್ಚೆ.
ಏ ಎಲ್ಲಾರು ಅವನ್ ತೊಗೊಂಬರಕತ್ಲಿ. ಆಮೇಲೆ ಇದು ಹೊಚ್ಕೊಂಡ್ ಕುಂತಿರ್ತೀನಿ, ಇದ್ರಾಗ ಐಟಮ್ಸ್ ಅದಾವ. ಹಿಂಗ್ ಕೈ ಬಿಡಕ್ ಹಿಂಗ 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 ಮಾಡ್ತಾರ. ಯಾಕೆ ಹೇಳು?
ಯಾಕ?
ಮಷಿನ್ ಹಂಗೈತೆ ಅಂತ.
ಸ್ಪ್ರಿಂಗ್ ಇದ್ದು
ಹ್ಞೂ ಬಂದ್ ಮಾಡೋದು ಎಲ್ಲಿ ಗೊತ್ತಾ?
ಎಲ್ಲಿ?
ಇಲ್ಲಿ ಕಿವ್ಯಾಗ ತೂತೈತಲ್ಲ, ಅದ್ರಾಗ ಬಟ್ ಹಾಕಿ ಹಿಂಗ ಅನ್ಬೇಕು.
ಹಾ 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 ಹಾ.
ಒಂದ್ಸಲ ಟ್ರೈ ಮಾಡೋಣ. ಬಾ ಬಾ.
ಎಲ್ಲಿ?
ತುರುಕು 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 ಎಲ್ಲೇ ತುರುಕು ಎಲ್ಲಿ?
ಸಿಗವಲ್ತ.
ತುರುಕು ತುರುಕು ಐತೆ ಇಲ್ಲೇ ತುರು ಎಲ್ಲೇ ತುಂಬ್ಕೊಂಡು ಹಾಳಾಗೋಗ
ಕುಂದ್ರ. ಬರ್ತಾನ.
ಬಂದ
ಅಯ್ಯೋ, ಕರ್ಕೊಂಬಲ್ಲ ಹೋಗಿ.
ನೋಡು, ಕರ್ಕೊಂಡು ಇಲ್ಲಿಗೆ ಬಾ. ಈ ಮಗ ಏನ್ ಹೊಚ್ಕೊಂಡ್ ಕುಂತಾನ, ತಾವ್ ತಗೊಂಡ್ ಆ ಕಡೆ ಹೆಂಗೆ?
ಸ್ವಾಗತ ಸುಸ್ವಾಗತ, ನನ್ನಲ್ಲಿ ನನ್ನ ನೋಡುತ್ತ ಪ್ರೀತಿಯ ನೀ ತೋರುತ್ತ, ನಲ್ಲನೇ ನನ್ನ ನೋಡುತ್ತ ಪ್ರೀತಿಯ ನೀ ತೋರುತ್ತ, ಸೇರೆಯ ಸುಖ ನೀಡುತ್ತ. ಸ್ವಾಗತ ಸುಸ್ವಾಗತ ಸುಸ್ವಾಗತ ಸುಸ್ವಾಗತ.
ಏ.
ಅದು ನಮ್ಮ ಮನೆಗಲ್ರಿ, ಬಾಜು ಮನೆಗೆ ಹೇಳ್ರಿ ಸೌಂಡ್.
ಬಂಗಾರು ತಗೋ.
ಹಾ, ಏನ್ರಿದು?
ಇದ್ರಾಗ ಹಣ್ಣು ಹೂವು ಸೀರೆ. ಸೀರೆಯನ್ನು ತಿನ್ನೋ ಹಣ್ಣನ್ನು ಮುಟ್ಟ, ಹೂ ಮುರಿದುಕೋ, ಹಣ್ಣು ತಿನ್ನು, ಸೀರೆ ಉಟ್ಟು.
ಸೀರೆ ಎಲ್ಲ ಯಾವ ತರಕ್ ಹೋಗಿದ್ರಿ?
ಇರ್ಲಿ, ನಮ್ದು ಒಂದು ಸ್ವಲ್ಪ ಹೆಲ್ಪ್ ನಮ್ದು.
ಹೌದಾ? ಅಳದ ಪಾಯಸ ಮಾಡಂದಿದ್ರಲ್ಲ, ನೀರಟ್ಟೆ ಬರೇ ಅಷ್ಟೇ
ಬೇಡ, ನೀರು ಅಷ್ಟೇ ಕೊಂಡ. ನಿನ್ ಪೈಕ ನೆನಪು ಬಂದ್ರೆ ಕಲಾಕಾತೀನಿ ನಾನು.
ಬೇಡ ಅಂದ್ರೆ ಆಯ್ತು, ತೊಗೊಂಬರ್ತೀನಿ ನೀರು.
ಬೇಡ. ಎಲ್ಲಿ ನಿನ್ ಗಂಡ ಗುಂಡ್ಯ?
ಅವ ಇಲ್ಲಿ ಹಚ್ಚಕ್ ನಲ್ಲಿ ಬಿಡಕ್ ಹೋಗ್ಯಾನ್ರಿ.
ಯಾಕಲ್ಲಿ ಎಲ್ಲರೂ ಸತ್ತಾರೆ?
ಏ ಅದ ರೀ, ನನ್ನ ಗಂಡದಟ್ಟು ಫೋರ್ಸ್ ಆಗಿ ಯಾರು ಬಿಡಲ್ಲ ಅಂತೇಳಿ ಇವನ ಕರ್ಕೊಂಡು ಹೋಗ್ಯಾನ.
ಅಟ್ಟು ಫೋರ್ಸ್ ಬಿಡ್ತಾನಲ್ಲ, ನಿನಗ ಗೊತ್ತವ, ನಾ ಹೆಂಗೆ ಹೇಳಿ.
ಓ ಭಾರಿ ಫೋರ್ಸ್ ಬಿಡ್ತಾನ್ರಿ ಅವ. ದೂರದ ಊರಿಂದ ಹಮ್ಮಿದ ಬಂದ ಜರ್ತಲ್ಲಿ ಸೀರೆ ತಂದ, ಅದ್ರಲ್ಲಿ ಇಟ್ಟಿನಿ ನನ್ನ ಮನಸ್ಸು ಜೋಪಾನ ಜಾಣೆಯಿಂದ. ತಾಳ ತಪ್ಪೋಯ್ತು ನನಗೆಲ್ಲ ಮಾರಿ ಹೋಯ್ತು, ಆ ಒಂದು ಕ್ಷಣ ನನ್ನ ಮನ ಎಲ್ಲೋ ತೇಲೋಯ್ತು.
ನೀ ಮುಡಿದ ಮಲ್ಲಿಗೆ ಹೂವಿನಗಂಧ ಕೆಟ್ಟತ್ತು ಊರೆಲ್ಲ, ಕಣ್ತುಂಬ ನೋಡಿದಾಗ ನಿನ್ನ ಅಂದ ಉರಿಯಾಯ್ತು ಹೊಸ ಬಣ್ಣ. ತಾಳ ತಪ್ಪೋಯ್ತು ನನಗೆಲ್ಲ ಹಿಂಗಾಯ್ತು, ಆ ಒಂದು ಕ್ಷಣ ನನ್ನ ಮನ
ನೀರ್ ತರ್ಲೆ? ಕೋಲ್ಡ್ ವಾಟರ್, ಐಸ್ ವಾಟರ್
ಹೇ ನೀ ನಗುವುದು ಬಿಡುವಲ್ಲಿ, ನನ್ನ ಮರಿತರ ಮರಿಬಲ್ಲಿ. ನೀ ನಗುವುದು ಬಿಡುವಲ್ಲಿ, ಯಾಕೆ ಹೇಳಬಾರೆ, ನೀ ಯಾಕಂತ ಬಿಡುವಲ್ಲಿ, ನಾ ಸೋತು ಹೋದೆ. ನೀ ನಗು ನನ್ನ ಮರಿತರ ಮರಿಬಲ್ಲಿ. ಏನು ಹೆಚ್ಚೇನು ಕೊಟ್ರೆ
ಮತ್ತ
ಎಂಜಲ ಮಾಡಿ ಕೊಡು ಸ್ವಲ್ಪ.
ಯವ್ವ, ನಾ ಕುಡ್ದಿಲ್ಲ, ನೀವು ಕುಡಿತೀರಿ. ಅಲ್ಲಿ ಪಂಡಿತ್ರು
ಹೆಣ್ಮಕ್ಳು ಕೆಳಕುಟ್ಟಾಗ ಅಜರಾಮರ ಅಂತ ಇರ್ತದ,
ಎದರ ಅಮೃತ, ಅದರ ಅಮೃತ.
ಅಂತ ಸುಖನೇ ಎಲ್ಲಿ? ಹಿಂಗಾಗಿ ಹಿಂಗಾಗಿ
ನಾ ಕುಡಿದು ಕೊಟ್ರೆ ನಿಮ್ಗೆ ಶಕ್ತಿ ಬರ್ತದ.
ಪವರ್ಫುಲ್.
ಮತ್ತ ಗಂಡ್ಮಕ್ಳ ತುಟ್ಟಿ ಒಳಗ ಏನಿರ್ತೈತ್ರಿ?
ಅದ್ರಾಗ ಗುಟ್ಕ, ಸ್ಟಾರ್, ಸಿಗರೇಟ್ ಬಿಡಿದು ಇದ್ರದೇ ವಾಸನೆ.
ಹೆಣ್ಮಕ್ಳ ತುಟ್ಟಿ ಒಳಗ ಅದರ ಅಮೃತ, ಅದರ ಅಮೃತ. ಈಗ ನಾ ಕುಡಿಬೇಕು.
ಹ್ಮ್
ತೋರಿ.
ಅದರ ಮತ್ತು ಬಿಡೋಣ, ಎಲ್ಲ ಅಲ್ಲೇ ಬಿಟ್ಟಿಲ್ಲ.
ಮತ್ತ ಅಮೃತ ಮ್ಯಾಗ ತೇಲ್ತಿರ್ತೈತಿ. ಕೆನಿ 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 ಕುಡಿದು ಬಿಡ್ರಿ.
ಏ ಹಂಗ ರುಚಿ ಆಗಿಲ್ಲ ಅದು. ಸುಮ್ ಬಾಯಿ ಹಚ್ಚಿ ಕುಡಿದ್ರೆ ಅಷ್ಟೇ ರುಚಿ.
ಏ ಎಲ್ಲ ಕುಡಿದು ತರ್ರೆ.
ಎಲ್ಲಿ ನನ್ನ ಗಂಡ ಎಲ್ಲಿದಾನ?
ಹೇಳಿದ್ನಲ್ಲ ದಿಲ್ಲಿ ಹಚ್ಚಕ್ ನೈ ಬಿಡಕ್ ಹೋಗ್ಯಾರ ಅಂತೇಳಿ.
ಮತ್ತೆ ಇದೇನು ಭೂತ ಬಂಗ್ಲೆ?
ಬಂಗ್ಲಾರ್ರಿ ಅದು ಇತ್ತು ನಿನ್ನ.
ಅವನು ಮಧ್ಯಾಹ್ನ ರೊಟ್ಟಿ ಇದ್ರೆ ಸಂಜೆಗೆ ಅನ್ನ ಇರಲ್ಲ ನಿಮಗ. ಇಂಥ ತಂದು ಇಟ್ರಿ.
ನಮ್ಮಂತ ಬಡವ್ರ ಮನೆಗೆ ಎಲ್ಲಿದ್ ಬರ್ಬೇಕ್ರಿ? ನನ್ ಗಂಡ ಕೆಲಸ ಮಾಡ್ತಾನಲ್ಲ ನಾಗರಾಜಪ್ಪರ ಮನೆಗಿತ್ತು. ನೀವು ಮನೆಗೆ ಬರ್ತೀನಿ ಅಂತ ಹೇಳಿಲ್ಲ, ಅದಕ್ಕೆ ತಗೊಂಡ್ಬಂದು ಇಲ್ಲಿ ಹಾಕಿನಿ. ಅದು ಇದ್ರ ಹತ್ರ ಭಾರಿ ಭಾರಿ ಐಟಮ್ಸ್ ಅದಾವ, ತೋರ್ಸ್ಲೆ?
ಇದ್ರಾಗ ಇವು ನಾವು ನಡ್ಬರ್ಕ ಮಳಿ ಇರ್ತದ, ಜಜ್ಜಿ ಬಿಡ್ತೀವಿ ನಾವು.
ಅದಕ್ಕ
ಯಾನು ತುಸ್ತ ಯಾವ ಆಹಾ.
ಚೇಂಜ್ ಮಾಡ್ರಿ ಪಂಡಿತ್ರ.
ಹಾ.
ಈಗ ಕುರ್ಚಿ ನಿಂತಿರದ ಅದ ಒಂದ ಮಳೆ ಆಧಾರ ಮೇಲೆ ನಿಂತೈತಿ. ನೀವು ಅದನ್ನು ಜಜ್ಜಿ ಬಿಟ್ರ ಆ ಕುರ್ಚಿ ಜಿಂದಗಿನೇ ಬರ್ಬಾದ್. ಅದು ಎದಕ್ಕೂ ಉಪಯೋಗ ಬ್ಯಾಡ್ರಿ, ಮತ್ತದು ಸೌದತ್ತಿಗೆ ಹೋಗ್ಬೇಕಾಗುತ್ತೆ, ಎದಕ್ಕೂ ಉಪಯೋಗ ಇಲ್ದಂಗ ಆಗುತ್ತೆ.
ಅದು ಊರಿನ ಭಾಳ ಜಜ್ಜೆ ಬಿಡಲ್ಲ. ಹೌದಾ?